ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಚಾತುರ್ಮಾಸ್ಯ ಕಾಲ ಪ್ರಾಪ್ತವಾಗ್ತಾ ಇದೆ. ಜುಲೈ ಆರನೆಯ ತಾರೀಕಿನಿಂದ ನವೆಂಬರ್ ಮೂರನೆಯ ತಾರೀಕಿನ ತನಕ ನಾಲ್ಕು ತಿಂಗಳ ಕಾಲ ಚಾತುರ್ಮಾಸ್ಯದ ಪರ್ವಕಾಲ. ಚಾತುರ್ಮಾಸ್ಯ ಭಗವಂತನು ಮಲಗಿರುವಂತಹ ಪರ್ವಕಾಲ. ಈ ಸಂದರ್ಭದಲ್ಲಿ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಿರುವುದು ಏನು ಅಂದರೆ, ಯಾರು ಏನೇ ವ್ರತ ಮಾಡಿದ್ರೂ ಅದಕ್ಕೆ ನೂರು ಪಟ್ಟು ಪುಣ್ಯ ಕೊಡಬೇಕು ಅಂತ. ಮತ್ತು ಇದು ದಕ್ಷಿಣಾಯನ ಅಂತ ಕರೆಸ್ಕೊಂಡ್ರೂ ಕೂಡ ಚಾತುರ್ಮಾಸ್ಯದಲ್ಲಿ ಮಾಡುವಂತಹ ವ್ರತಗಳಿಗೆ ತುಂಬ ವಿಶೇಷವಾದ ಫಲ ಇದೆ. ಆದ್ದರಿಂದ ಈ ಚಾತುರ್ಮಾಸ್ಯ ವ್ರತದಲ್ಲಿ ಅನೇಕರು ಲಕ್ಷ ನಮಸ್ಕಾರ ವ್ರತವನ್ನು ಕೈಗೊಳ್ತಾರೆ, ಲಕ್ಷ ಬತ್ತಿ ವ್ರತವನ್ನು ಕೈಗೊಳ್ತಾರೆ, ಲಕ್ಷ ಅನ್ನ ಸಂತರ್ಪಣೆ ಎಂಬುದಾಗಿ ಕೈಗೊಳ್ತಾರೆ, ಅಥವಾ ಲಕ್ಷ ಏನೋ ಒಂದು ಪದಾರ್ಥ ತೊಗೊಂಡ್ಬಿಟ್ಟು ಅದನ್ನು ಒಂದು ಲಕ್ಷ ರೂಪಾಯಿಯಷ್ಟು ಹಣವನ್ನು ಹಾಕಿ ಅದನ್ನು ಎಲ್ಲರಿಗೂ ಕೂಡ ಕೊಡುವಂತಹ ಸೇವೆಯನ್ನು ಹಮ್ಮಿಕೊಳ್ತಾರೆ, ರಂಗೋಲಿಯನ್ನು ಬರೆಯುವಂತಹ ಒಂದು ವ್ರತವನ್ನು ಕೈಗೊಳ್ತಾರೆ. ಅನೇಕ ವ್ರತಗಳಿದೆ, ಅದು ಇನ್ನೊಮ್ಮೆ ನಾನು ತಿಳಿಸ್ತೇನೆ. ಈ ಸಂದರ್ಭದಲ್ಲಿ ನಾಲ್ಕು ತಿಂಗಳ ಕಾಲ ನಾವು ಕಳೆದ ವರ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ವಿಶೇಷವಾಗಿ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ತಿಳಿಸಿದಾಗ ಅನೇಕರು ಮುಂದೆ ಬಂದು ಈ ಚಾತುರ್ಮಾಸ್ಯ ವ್ರತದಲ್ಲಿ ಬರೆದಿದ್ರು. ಹಾಗೂ ಅವರೆಲ್ಲರೂ ಕೂಡ ಉತ್ಥಾನದ್ವಾದಶಿಯ ಪರ್ವಕಾಲದಲ್ಲಿ ಅವರು ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡರು. ಅದರಂತೆ ಈ ಬಾರಿಯೂ ಕೂಡ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಜುಲೈ ಆರನೆಯ ತಾರೀಕಿನಿಂದ ನವೆಂಬರ್ ಮೂರನೆಯ ತಾರೀಕಿನ ತನಕ ನಾಲ್ಕು ತಿಂಗಳ ಕಾಲದಲ್ಲಿ ನೂರ ನೂರು ಪುಸ್ತಕಗಳಲ್ಲಿ ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನ. ಅದು ಶ್ರೀರಾಘವೇಂದ್ರ ಅಂತ ಅಂದರೆ ಅದು ರಾಮದೇವರ ಹೆಸರು, ಹನುಮದೇವರ ಹೆಸರು ಹಾಗೂ ಗುರುರಾಯರ ಹೆಸರು, ಮೂವರನ್ನೂ ಕೂಡ ಅನುಸಂಧಾನ ಮಾಡಿಕೊಂಡು ಬರೆಯುವಂತಹ ಒಂದು ಇದು ಸಂಕಲ್ಪ ಆಗಿದೆ. ಇದಕ್ಕೆ ನಾವೇ ನೂರು ಪುಸ್ತಕಗಳನ್ನು ನಾವು ನೀಡ್ತೀವಿ, ಕೊರಿಯರ್ ಮೂಲಕ ಕಳುಹಿಸಿಕೊಡ್ತೀವಿ. ಅದನ್ನು ನೀವು ಜುಲೈ ಆರನೆಯ ತಾರೀಕು ಶಯನ ಏಕಾದಶಿ ಅಂತ ಕರೀತಾರೆ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಏಕಾದಶಿ ತಿಥಿಯನ್ನು ಬರುತ್ತೆ, ಅದನ್ನು ಶಯನ ಏಕಾದಶಿ, ಭಗವಂತ ಮಲಗಿಕೊಳ್ಳುವ ಏಕಾದಶಿ ಅಂತ. ನಾವು ಯಾರತ್ರ ಆದರೂ ಒಬ್ಬ ಶ್ರೀಮಂತ ವ್ಯಕ್ತಿ ಹತ್ರ ಯಾವಾಗ ಹೋಗಿ ಕೇಳಿದ್ರೆ ಕೆಲಸ ಆಗುತ್ತೆ ಹೇಳಿ? ಅವರು ಸುಖವಾಗಿ ಯಾವ ಚಿಂತೆಯೂ ಇಲ್ಲದೆ ಸುಖವಾಗಿ ಮಲಗಿರಬೇಕು, ನಿದ್ದೆ ಬಂದಿರಬಾರ್ದು, ಸುಮ್ಮನೆ ಸುಖವಾಗಿ ಮಲಗಿರಬೇಕು. ಆಗ ಅವರಿಗೆ ಮನಸ್ಸು ತುಂಬ ಕಾಮಾಗಿರುತ್ತೆ. ಅವಾಗ ಹೋಗಿ ಕೇಳಿದ್ರೆ ಅವರು ಕೂಡಲೇ ಅದನ್ನು ಸಂತೋಷ ಮನಸ್ಸಿನಿಂದ ಕೊಡ್ತಾರೆ. ಅದರಂತೆ ಭಗವಂತನಿಗೆ ನಿದ್ದೆ ಇಲ್ಲ, ಅವನು ಚಾತುರ್ಮಾಸ್ಯದಲ್ಲಿ ಮಲಗಿದಂತೆ ಅವನು ನಾಟಕವನ್ನು ಮಾಡುವಂತಹ ವಿಭೂತಿ ಪುರುಷ. ಅವನ ಬಳಿ ಚಾತುರ್ಮಾಸ್ಯ ವ್ರತದಲ್ಲಿ ನಾವು ಆ ವ್ರತವನ್ನು ಕೈಗೊಂಡು ನಾವು ಬರೆದರೆ ಆ ಭಗವಂತ ಅದಕ್ಕೆ ವಿಶೇಷವಾಗಿ ಫಲವನ್ನು ಕೊಡ್ತಾನೆ. ಯಾಕೆ ಅಂದರೆ ಅವನು ಅವಾಗ ಅನಂತ ಶಯನ, ಅನಂತ ಶಯನನಾಗಿ ಮಲಗಿರ್ತಾನೆ. ಅವನು ಎಡಮಗ್ಗಲಿನಲ್ಲಿ ಮಲಗುತ್ತಾನಂತೆ. ಶಾ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಭಾದ್ರಪದ ಶುದ್ಧ ಏಕಾದಶಿ ದಿವಸ ಬಲಮಗ್ಗಲಿಗೆ ಹೊರಳುತ್ತಾನೆ. ಉತ್ಥಾನ ದ್ವಾದಶಿಯ ದಿವಸ, ಉತ್ಥಾನ ದ್ವಾದಶಿ ಶ ಏನು ಉತ್ಥಾನ ಏಕಾದಶಿ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಬಲಮಗ್ಗಲಿನಿಂದ ಅವನು ಎದ್ದೇಳ್ತಾನೆ. ಅವನು ಏಳುವ ಮೊದಲು ಲಕ್ಷ್ಮೀದೇವಿ ಎದ್ದೆ ಎದ್ದಿರ್ತಾಳೆ, ಅದೇ ದೀಪಾವಳಿ. ಅನಂತರ ಭಗವಂತ ಮಹಾವಿಷ್ಣು ಉತ್ಥಾನ ದ್ವಾದಶಿ ದಿವಸ ಎದ್ದೇಳ್ತಾನೆ. ಎದ್ದ ತಕ್ಷಣ ತುಳಸಿ ವಿ ವಿವಾಹ ನಡೆಯುತ್ತೆ. ಹೀಗೆ ಇದೊಂದು ದೊಡ್ಡ ಪರ್ವಕಾಲ. ಈ ಸಂದರ್ಭದಲ್ಲಿ ನಾವು ನಾಮಲೇಖನವನ್ನು ಮಾಡಿ ಆ ತುಳಸಿ ವಿವಾಹ ಸಂದರ್ಭದಲ್ಲಿ ಆ ಲಕ್ಷ್ಮೀನಾರಾಯಣರಿಗೆ ನಾವು ಉಡುಗೊರೆ ಕೊಡಬೇಕಲ್ಲ, ಅದೇನು ಉಡುಗೊರೆ ಕೊಡಬೇಕು ಅಂದರೆ ನಾವು ಬರೆದ ಒಂದು ಲಕ್ಷ ಶ್ರೀರಾಘವೇಂದ್ರ, ಅದು ಅವನದ್ದೇ ಹೆಸರು, ಅದು ಒರಿಜಿನಲ್ ಹೆಸರು, ಪೂರ್ತಿ ಅದರ ಅಧಿಕಾರ ಇರುವಂಥದ್ದು ಮಹಾವಿಷ್ಣುವಿಗೆ, ಶ್ರೀರಾಮಚಂದ್ರ ದೇವರಿಗೆ. ಅದನ್ನು ನಾವು ಬರೆದದ್ದನ್ನು ಅಲ್ಲಿ ಸಮರ್ಪಣೆ ಮಾಡಿ ವರವನ್ನು ಕೇಳಬೇಕು. ಆಗ ನಮಗೆ ತುಂಬ ಕ್ಷಿಪ್ರವಾಗಿ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದೊಂದು ಮಹಾಪರ್ವಕಾಲ, ತುಂಬ ದೊಡ್ಡ ಪರ್ವಕಾಲ. ಇದನ್ನು ಎಲ್ಲರೂ ಕೂಡ ಸಾರ್ಥಕ ಮಾಡಿಕೊಳ್ಬೇಕು. ಇನ್ನು ಹದಿನೈದು ದಿವಸಗಳ ಕಾಲ ಇದಕ್ಕೆ ಇನ್ನೂ ಅವಕಾಶ ಇದೆ. ಅಷ್ಟರಲ್ಲಿ ನೀವು ನಮ್ಮ ಮೂಲಕ ಶ್ರೀರಾಘವೇಂದ್ರ ಎಂಬ ಪುಸ್ತಕಗಳನ್ನು ತರಿಸಿಕೊಳ್ಬೋದು. ತರಿಸಿಕೊಂಡು ಅದನ್ನು ನೀವು ಬರೆಯೋಕ್ಕೆ ಪ್ರಾರಂಭ ಮಾಡ್ಬೋದು ಹಾಗೂ ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಪಡೆದುಕೊಳ್ಬಹುದು. ಇದೊಂದು ದೊಡ್ಡ ಪರ್ವಕಾಲ. ಚಾತುರ್ಮಾಸ್ಯ ವ್ರತದಲ್ಲಿ, ಚಾತುರ್ಮಾಸ್ಯ ಕಾಲದಲ್ಲಿ ಅನೇಕ ಏಕಾದಶಿ ತಿಥಿಗಳು ಬರುತ್ತೆ. ಅದೆಲ್ಲವನ್ನು ಕೂಡ ಅನುಷ್ಠಾನ ಮಾಡಬೇಕು ಹಾಗೂ ಈ ನಾಮಲೇಖನವನ್ನು ಮಾಡಬೇಕು. ಆಗ ತುಂಬ ಒಂದು ಒಳ್ಳೆಯ ಸಾಧನೆಯನ್ನು ನಾವು ಮಾಡಿದಂತೆ ಆಗುತ್ತೆ. ಈಗಾಗಲೇ ಕಳೆದ ವರ್ಷ ಅನೇಕರು, ನೂರಾರು ಮಂದಿ ಈ ವ್ರತವನ್ನು ಕೈಗೊಂಡು ಅವರು ಧನ್ಯರಾಗಿದ್ದಾರೆ. ಅದರಂತೆ ಈ ವರ್ಷವೂ ಕೂಡ ನೀವು ಈ ವ್ರತವನ್ನು ಕೈಗೊಳ್ಳಬೇಕು, ಒಳ್ಳೆಯ ಸಾಧನೆಯನ್ನು ಮಾಡಿಕೊಳ್ಬೇಕು. ಹೇಗೇಗೋ ಬದುಕುವುದಕ್ಕಿಂತ ಸಾರ್ಥಕವಾದ ಜೀವನದ ಕಡೆಗೆ ಸಾಗಬೇಕು. ಈ ದೃಷ್ಟಿಯಲ್ಲಿ ನಿಮಗೆ ನಾಮಲೇಖನದ ಪುಸ್ತಕಗಳು ಬೇಕು ಅಂತ ಇದ್ದರೆ ನಾವು ಇಲ್ಲಿ ತಿಳಿಸುವಂತೆ ಈ ದೂರವಾಣಿ ಸಂಖ್ಯೆಗೆ ನೀವು ವಾಟ್ಸ್ಯಾಪಲ್ಲಿ ನಮಗೆ ಮೆಸೇಜ್ ಮಾಡಬೇಕು. ನಾವು ನಿಮಗೆ ಅದರ ವಿವರಣೆಯನ್ನು ಮೊದಲು ಕಳಿಸ್ತೀವಿ. ಆನಂತರ ಅದನ್ನು ಬುಕ್ ಮಾಡಿಕೊಂಡು ಕೊರಿಯರ್ ಮೂಲಕ ನಿಮಗೆ ಕಳುಹಿಸಿ ಕೊಡ್ತೀವಿ. ಅದನ್ನು ಕ ತಲುಪಿದ ಮೇಲೆ, ಪುಸ್ತಕಗಳೆಲ್ಲವೂ ಕೂಡ ತಲುಪಿದ ಮೇಲೆ ಅದನ್ನು ನೀವು ದೇವರ ಮನೆಯಲ್ಲಿ ಇಟ್ಟು ಅಲ್ಲಿ ಭಗವಂತನನ್ನು, ಹನುಮ ದೇವರನ್ನು, ಗುರುರಾಯರನ್ನು ಸಂಸ್ಥಾಪನೆ ಮಾಡಿ ಪುಸ್ತಕಗಳಲ್ಲಿ ನಾನು ಈಗಾಗಲೇ ತಿಳಿಸಿದಂತೆ ನೀವು ಇದೇ ಚಾನಲ್ನಲ್ಲಿ ನೀವು ಸಂಕಲ್ಪ ಕೃಷ್ಣಾರ್ಪಣ ಪ್ಲೇ ಲಿಸ್ಟ್ಗೆ ಹೋಗಿಬಿಟ್ಟು ಅಲ್ಲಿ ಸಂಕಲ್ಪ ಕೃಷ್ಣಾರ್ಪಣ ಅನ್ನುವಂತಹ ಫೋಲ್ಡ್ರನ್ನು ನೀವು ತೆಗೆದ್ರೆ ಅಲ್ಲಿ ರಾಯರ ನಾಮಲೇಖನ ಮಾಡುವ ಮೊದಲ ದಿವಸ ನೀವೇನು ಸಂಕಲ್ಪ ಮಾಡಬೇಕು ಅದನ್ನೆಲ್ಲ ನಾನು ಹೇಳಿದ್ದೀನಿ. ಅದರಂತೆ ನೀವು ಸಂಕಲ್ಪ ಮಾಡಬೇಕು. ಸಂಕಲ್ಪಕ್ಕೆ ಸಿದ್ಧತೆಗಳನ್ನು ಕೂಡ ಹೇಳಿದ್ದೀನಿ, ಅದನ್ನು ಮಾಡಬೇಕು. ಆಮೇಲೆ ಸಂಕಲ್ಪವನ್ನು ಮಾಡಿ ನಾಮಲೇಖನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಎಲ್ಲ ಆದಮೇಲೆ ಕೃಷ್ಣಾರ್ಪಣ ಮಂತ್ರವನ್ನು ಕೂಡ ಅಲ್ಲೇ ನಾನು ತಿಳಿಸಿದ್ದೀನಿ, ಅದು ಕೂಡ ನಿಮಗೆ ಸುಲಭವಾಗಿ ಸಿಗುತ್ತೆ.
ಬರೆದ ಎಲ್ಲ ಪುಸ್ತಕಗಳನ್ನು ನೀವು ನಾವೇ ನೀಡುವ ವೃಂದಾವನದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ಬೋದು. ಆ ಆ ಪ್ರತಿಷ್ಠಾಪನೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ದರೆ ಅಲ್ಲಿ ವಿಶೇಷವಾಗಿ ಗುರುರಾಯರ ಯಂತ್ರ ಸಿದ್ಧ ಆಗುತ್ತೆ. ಗುರುರಾಯರ ಆ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ರಾಮದೇವರ ಸನ್ನಿಧಾನ ಅಲ್ಲಿ ಪ್ರಾಪ್ತವಾಗುತ್ತೆ. ತನ್ಮೂಲಕವಾಗಿ ನಿಮ್ಮ ಮನೆ ಒಂದು ಕ್ಷೇತ್ರ ಎಂಬುದಾಗಿ ಕರೆಸಿಕೊಳ್ಳುತ್ತೆ. ಶ್ರೀರಾಮಚಂದ್ರ ದೇವರು, ಸೀತಾಪತಿ ಆದ ಶ್ರೀರಾಮಚಂದ್ರ ದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಆಕಾಶದಿಂದ ಬಿದ್ದಿರುವಂತಹ ನೀರು ಎಲ್ಲಿಗೆ ಹೋಗುತ್ತೆ? ಕೊನೆಗೆ ಸಮುದ್ರಕ್ಕೆ ಹೋಗುತ್ತೆ. ಅದು ಎಲ್ಲೇ ಬೀಳಲಿ ಸಮುದ್ರಕ್ಕೆ ಹೋಗುತ್ತೆ. ಅದರಂತೆ ನಾವು ಯಾರಿಗೇ ನಮಸ್ಕಾರ ಮಾಡಿದ್ರೂ ಕೂಡ ಅದು ಆತ್ಯಂತಿಕವಾಗಿ ಹೋಗುವುದು ಭಗವಂತನಿಗೆ. ಆದ್ದರಿಂದ ನಾವು ಯಾರ ಸೇವೆಯನ್ನು ಮಾಡಿದ್ರೂ ಕೂಡ ಅದು ತಲುಪುವುದು ಕೇಶವಂ ಪ್ರತಿಗಚ್ಚತಿ, ಕೇಶವರೂಪಿಯಾದ ಭಗವಂತನಿಗೆ ಅದು ತಲುಪುತ್ತೆ. ಈ ಅನುಸಂಧಾನದಿಂದ ನಾವು ಎಲ್ಲ ವ್ರತಗಳನ್ನು ನಾವು ಕೈಗೊಳ್ಳೋಣ ಹಾಗೂ ಇದರಲ್ಲಿ ನಿಷ್ಠರಾಗುವಂತೆ ನಾವು ಗುರುಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.